Hi guys, welcome to my channel. ಹೇಗಿದ್ರೆ ಎಲ್ಲರೂ? ಸೊ ನಾನಿವತ್ತೊಂದು ವೀಡಿಯೋ ಮಾಡ್ತಿದ್ದೇನೆ. ವಿಡಿಯೋದ ವಿಷಯ ಏನಂದರೆ, ನನ್ನ ಇದು ಆರಿ ವರ್ಕ್ ರಿಲೇಟೆಡೇ, ಬಟ್ ಇದು ಒಂದು ಐಟಮ್ purchase ಮಾಡಿದ್ದೇನೆ ನಾನು. ಒಂದು ಚಿಕ್ಕ ಅಮೌಂಟ್ ಇದು ಐಟಮ್ purchase ಮಾಡಿದ್ದೇನೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ಈ ಐಟಮ್ ಯಾಕೆ purchase ಮಾಡಿದೆ, ಪ್ಲಸ್ ಅದರ ಅಮೌಂಟ್ ಎಷ್ಟು, ಯಾವುದಕ್ಕೆ purchase ಮಾಡಿದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೇನೆ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಎಂಡ್ವರೆಗೆ ನೋಡಿ, ಆಯಿತಾ? ಸೊ ಇದೊಂದು ಐಟಮು ಗ್ಯಾಲಕ್ಸಿ ಟ್ಯಾಬ್ A11+ ಅಂತ ಸ್ಯಾಮ್ಸಂಗ್ ಅವರದ್ದು. ಸೊ ನಾನೊಂದು ಟ್ಯಾಬ್ ತೊಗೊಂಡೆ ನೋಡಿ, ಇದು ಟ್ಯಾಬ್. ಸೊ ಇದು ಕೂಡ ಕವರ್ ಇದೆ, ಇದು ಮೇಲ್ಗಡೆ ಇರೋದು ಕವರು. ಸೊ ಇದನ್ನು ನಾವು ಇವತ್ತು ನಮಗೆ ಸಿಕ್ಕಿದ್ದು ಫ್ಲಿಪ್ಕಾರ್ಟಿಂದ. ಸೊ ಈ ಕವರಿಗೆ 600 ರುಪೀಸ್ ತೊಗೊಂಡಿದ್ದಾರೆ. ಟ್ಯಾಬಿಗೆ ನಾವೊಂದು ಹಾಕಲೇಬೇಕಾಗುತ್ತೆ ಕವರ್, ಇಲ್ಲದಿದ್ದರೆ ಅದು ಫುಲ್ ಜಾರುತ್ತೆ, ನಮ್ಮ ಕೈ ಒಂದೊಂದು ಸಲ ಜಾರಿದರೆ ಕೆಳಗೆ ಬೀಳುತ್ತೆ. ಸೊ ಹಾಗಾಗಿ ನೋಡ್ಬೋದು, ಇದು ಹೊಸ ಟ್ಯಾಬ್ ನಂದು. ಜಸ್ಟ್ ಇದೊಂದು purchase ಮಾಡಿ ಈಗ ಒಂದು 3 ಡೇಸ್ ಆಯಿತು, ಬಟ್ ನಾನು ವೀಡಿಯೋ ಮಾಡಿರಲಿಲ್ಲ, ಸ್ವಲ್ಪ ಕ್ಲಾಸಿದ್ದು ಬ್ಯುಸಿ ಇರುವ ಕಾರಣ. ಸೊ ನೋಡಿ ಕವರು. ಸೊ ಇದು ಇಷ್ಟು ದೊಡ್ಡ ಟ್ಯಾಬ್. ಇಲ್ಲಿ ಪೆನ್ ಇದು ಬರುತ್ತೆ, ಬಟ್ ನಾನು ಪೆನ್ purchase ಮಾಡಲಿಲ್ಲ, ಬೇಡ ನಾವು ಟೈಪ್ ಮಾಡ್ಬೋದು ಅಂತ ಹೇಳಿ ಪೆನ್ purchase ಮಾಡಲಿಲ್ಲ. ಸೊ ಇದನ್ನು ಯಾಕೆ purchase ಮಾಡಿದೆ ಅಂತ ಫಸ್ಟ್ ಹೇಳ್ತೇನೆ, ಆಮೇಲೆ ಇದರದ್ದು ಪ್ರೈಸ್ ಹೇಳ್ತೇನೆ, ಮತ್ತು ಹೇಗೆ purchase ಮಾಡಿದೆ ಅಂತ ಕೂಡ ಹೇಳ್ತೇನೆ, ಆಯಿತಾ? ಸೊ ಇದು ಯೂಟ್ಯೂಬ್ ಹಣದಿಂದ ಅಂತೂ ಅಲ್ಲ, ಅಮೌಂಟಿಂದ ತಗೊಂಡ ಟ್ಯಾಬ್ ಅಲ್ಲ. ಸೊ ಯೂಟ್ಯೂಬ್ ಅಮೌಂಟಿಂದ ನಾನು ಸೇವಿಂಗ್ಸೇ ಮಾಡಿದ್ದೇನೆ, purchase ಮಾಡಿಲ್ಲ, ಐಟಮ್ ಯಾವುದು purchase ಮಾಡಿಲ್ಲ. ಬಟ್ ನಂದೊಂದು ಫಸ್ಟಿದು ಯೂಟ್ಯೂಬ್ ಪೇಮೆಂಟಲ್ಲಿ ನಾವೊಂದು ನನ್ನ ಮಗ ಅಂತಲೇ ಹೇಳ್ತೇನೆ, ಒಂದು ನಾಯಿ ಮರಿ ತಂದಿದ್ವಿ, ಅದಕ್ಕೆ ಲ್ಯಾಬ್ರೋಡರ್ ಬ್ರೀಡ್, ಅದಕ್ಕೆ 17,000 ಆಗಿತ್ತು. ಸೊ ಆದರೆ ಆಗ ನನಗೆ ಸ್ಟಾರ್ಟಿಂಗ್ ಒಂದು 10,000 ಸಿಕ್ಕಿತ್ತು. ಸೊ ನಾನು ಮತ್ತು ನನ್ನ ಹಸ್ಬೆಂಡ್ ಶೇರ್ ಹಾಕಿ ಅವನನ್ನು ತಂದಿದ್ವಿ. ಸೊ ಈಗ ಅವನಿಗೆ ಒಂದು ವರ್ಷ ಆಯಿತು, ಒಂದು ವರ್ಷಕ್ಕಿಂತ ಮುಂಚೆ ನಾನು ಹೇಳೋದು. ಫಸ್ಟ್ ಪೇಮೆಂಟ್ ನನಗೆ ಒಂದು ವರ್ಷ ಆಯಿತು ಬರಲಿಕ್ಕೆ ಸ್ಟಾರ್ಟ್ ಆಗಿ, ಸ್ಟಾರ್ಟಿಂಗ್ ಪೇಮೆಂಟ್ ಒಂದು ವರ್ಷಕ್ಕಿಂತ ಮುಂಚೆ ಬಂದಿದೆ. ಸೊ ಇದು ಅಮೌಂಟು ಹೇಳ್ತೇನೆ ಹೇಗೆ ಮತ್ತು ಎಷ್ಟು ಅಂತ. ಸೊ ಇದನ್ನು ನಾನು ಯಾಕೆ ತಗೊಂಡೆ ಅಂದರೆ, ನನ್ನ ಹತ್ರ ಆಲ್ರೆಡಿ ಮೊಬೈಲ್ ಇದೆ. ವಿಷಯ ಏನಂದರೆ, ನಮಗೆ ಇದರಲ್ಲಿ ಟ್ಯಾಬಲ್ಲೆಲ್ಲ ಎಡಿಟಿಂಗ್ ಈಸಿ ಆಗುತ್ತೆ, ಮತ್ತು ಸ್ಟೂಡೆಂಟ್ಸಿಗೆ ನಮಗೆ ಕಲಿಸ್ಲಿಕ್ಕೆಲ್ಲ ಈಸಿ ಆಗುತ್ತೆ. ಯಾಕಂದರೆ ದೊಡ್ಡ ಫೋಲ್ಡರ್ ಎಲ್ಲ ಇರುತ್ತೆ, ಫೈಲ್ಸ್ ಎಲ್ಲ ಮಾಡ್ಬೋದು. ಮತ್ತು ಎಡಿಟಿಂಗ್ ಮೈನ್ ನನಗೆ ಯೂಟ್ಯೂಬ್ ಎಡಿಟಿಂಗ್ ಮತ್ತು ಕ್ಲಾಸಿದ್ದು ವೀಡಿಯೋಸ್ ಎಡಿಟಿಂಗ್ ಬೇಕಾಗುತ್ತೆ. ಸೊ ಆನ್ಲೈನ್ ಕ್ಲಾಸ್ ಇರುವ ಕಾರಣ ಆರಿ ವರ್ಕ್ ಆಗಲಿ, ತಂಜೋರ್ ಪೇಂಟಿಂಗ್ ಆಗಲಿ, ಅಥವಾ ಈಗ ನಾನು ಸಪ್ರೇಟಾಗಿ ಒಂದು ಜರ್ದೋಸಿದ್ದೇ ಆನ್ಲೈನ್ ಕ್ಲಾಸ್ ಮಾಡ್ತಿದ್ದೇನೆ. ಸೊ ಆಗ ಏನಾಗುತ್ತೆ, ನಮಗೆ ಮೊಬೈಲಲ್ಲೆಲ್ಲ ಫೋಲ್ಡರ್ ಮಾಡಲಿಕ್ಕೆ ಆಗೋದಿಲ್ಲ, ನಮಗೆ ಜಾಸ್ತಿ ಮೊಬೈಲಲ್ಲಿ ಫೋಲ್ಡರ್ ಮಾಡಿಡಲಿಕ್ಕೆ ಆಗೋದಿಲ್ಲ. ಸೊ ಈ ಟ್ಯಾಬಲ್ಲೆಲ್ಲ ಏನಾಗುತ್ತೆ, ನಮಗೆ ಟ್ರೇಸಿಂಗ್ ಮಾಡಲಿಕ್ಕೆ ಮತ್ತು ಮೊಬೈಲಲ್ಲಿ ಫೋಲ್ಡರ್ ಮಾಡಿಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಇದು ಕ್ಯಾಮರಾ ಬರುತ್ತೆ, ನಾನು ಕ್ಯಾಮರಾ ಯೂಸ್ ಮಾಡಲಿಲ್ಲ ಇದರಲ್ಲಿ. ನಂದು ಇನ್ನೊಂದು ಫೋನ್ ಇದೆ, ಅದು ಕೂಡ ಹೊಸತೆ, ಒಳ್ಳೆ ಫೋನ್, ಅದರಲ್ಲಿ ಕ್ಯಾಮರಾ ಎಲ್ಲ ಒಳ್ಳೇದಿದೆ. ಇದು ಜಸ್ಟ್ ಎಡಿಟಿಂಗ್ ಮತ್ತು ನಾನು ಫೈಲ್ಸ್ ಎಲ್ಲ ಮಾಡಿಡಲಿಕ್ಕೆ purchase ಮಾಡಿದ್ದು. ಇದರದ್ದು ಅಮೌಂಟ್ ನಾನು ಹೇಳ್ತೇನೆ ಎಷ್ಟು ಅಂತ, ವಿದ್ದು ನಿಮಗೆ ತೋರಿಸ್ತೇನೆ ನೋಡಿ. ಇದು ಇಲ್ಲಿ ನೋಡ್ಬೋದು ನೀವು, 8 GB 256 GB storage ಇದೆ, ಆಯಿತಾ? ನನ್ನ ಹತ್ರ ಇರುವ ಫೋನಿದ್ದು 500 GB storage ಇದೆ. ಅಮೌಂಟ್ ನಾನು ಹೇಳ್ತೇನೆ, ಅವರದ್ದು ಪ್ರೈಸ್ ಎಷ್ಟು ಮತ್ತು ನಮಗೆ ಎಷ್ಟು ಅಮೌಂಟಲ್ಲಿ ಸಿಕ್ಕಿತ್ತು ಅಂತ. ನೋಡಿ ಇಲ್ಲಿ ಪ್ರೈಸ್ 38,999, ಅಂದರೆ 39,000 ಈ ಟ್ಯಾಬಿಗೆ, ಆಯಿತಾ? ಅವರದ್ದು MRP ಇರೋದು 39,000, ಟ್ಯಾಬಿದ್ದು ಅಮೌಂಟ್ 39,000. ಬಟ್ ನಮಗೆ ಅವರು ಡಿಸ್ಕೌಂಟ್ ಮಾಡಿ ಕೊಟ್ಟಿರೋದು ನಮಗೆ 34,000ಗೆ ಡಿಸ್ಕೌಂಟ್ ಮಾಡಿ ಕೊಟ್ಟರು ನಮಗೆ. ಅದರದ್ದು ಸ್ಕ್ರೀನ್ ಗಾರ್ಡ್ ಎಲ್ಲ ಸೇರಿ, ಸ್ಕ್ರೀನ್ ಗಾರ್ಡ್ ಸೇರಿ ನಮಗೆ 34,000ಗೆ ಕೊಟ್ಟಿದ್ದಾರೆ, ಆಯಿತಾ? ಸೊ ನಾನು ಇದನ್ನು ಹೇಗೆ purchase ಮಾಡಿದೆ ಅಂದರೆ, ನಾನು ಹೋದದ್ದು EMIಯಲ್ಲಿ ಮಾಡುವ ಅಂತ. ನಾನು ಮೊಬೈಲೆಲ್ಲ ತಗೊಳ್ತೇನೆ, EMIಯಲ್ಲೇ ತಗೊಳ್ಳೋದು. ಯಾಕಂದರೆ ನಮಗೆ EMIಯಲ್ಲಿ ತಗೊಂಡ್ರೆ ಜಾಸ್ತಿ ಏನು ಪ್ರೊಸೆಸಿಂಗ್ ಫೀಸ್, ಇಂಟ್ರೆಸ್ಟ್ ಏನಿರಲ್ಲ ಒಂದೊಂದು ಫೈನಾನ್ಸ್ ಅವರದ್ದು. ನಾವೇನು ಮಾಡ್ತೇವೆ ಅಂದರೆ, EMI ಅಂದರೆ ನಮ್ಮದು ಟ್ರಾನ್ಸಾಕ್ಷನ್ ಒಳ್ಳೇದಿತ್ತು ಅಂದರೆ ನಮಗೆ ಸಿಗುತ್ತೆ, ಬೇಗ ಲೋನ್ ಸಿಗುತ್ತೆ, ಮತ್ತು ಮಂತ್ಲಿ ಮಂತ್ಲಿ ಕಟ್ಟಿಕೊಂಡು ಹೋದರೆ ಆಯಿತು. ಬಟ್ ವಿಷಯ ಏನಂದರೆ, ಅದು ನಿಮಗೆ ಸೇವಿಂಗ್ಸ್ ಹೇಗೂ ಆಗಲ್ಲ ಮಂತ್ಲಿ ಅಷ್ಟೇ ಆ ಅಮೌಂಟು. ಬಟ್ EMI ತೆಗೆದ್ರೆ ಕಟ್ಟಿಕೊಂಡು ಹೋಗಲಿ, ನಮಗೊಂದು ಐಟಮ್ ಸಿಕ್ಕಿದಾಗೆ ಆಗುತ್ತೆ ಅಂತ ಅಷ್ಟೇ, ಆಯಿತಾ? ಸೊ ನಾನು ಇದನ್ನು EMIಲಿ ತೆಗೆಯುವಂತಲೇ ಹೋದೆ. EMIಯಲ್ಲಿ ಅಂತ ನನ್ನ ಹತ್ರ ಆಲ್ರೆಡಿ EMI card ಇತ್ತು, ನಾನು ಹೋದೆ. ಬಟ್ ನನ್ನ ಹಸ್ಬೆಂಡ್ ಹೇಳಿದರು, EMI ಆದರೆ ಮಂತ್ಲಿ ಮಂತ್ಲಿ ಟೆನ್ಷನ್ ಆಗುತ್ತೆ, ಸುಮ್ಮನೆ ಬೇಡ, ನಾನು ಕ್ಯಾಶ್ ಕೊಡ್ತೇನೆ, ನೀನು ತಗೋ ಅಂತ ಹೇಳಿದರು. ಸೊ ಇದು ಟ್ಯಾಬ್ ನನ್ನ ಹಸ್ಬೆಂಡ್ನ ಅಮೌಂಟಲ್ಲಿ ನಾನು ತಗೊಂಡಿರೋದು. ಅವರು ಕ್ಯಾಶ್ ಕೊಟ್ಟು 34,000 ಅಂತ ಹೇಳಿದರು EMIಯಲ್ಲಾದರೆ ಫಸ್ಟಿಗೆ. ಬಟ್ ಅವರು ಕ್ಯಾಶ್ ಕೊಡ್ತೇನೆ ಅಂತ ಹೇಳಿದ್ದಕ್ಕೆ 33,300ಗೆ ಮಾಡಿ ಕೊಟ್ಟಿದ್ದಾರೆ ಈ ಟ್ಯಾಬ್, ಆಯಿತಾ? ಸೊ ಇದು ಯಾಕೆ ಮೇನ್, ನನಗೆ ಆಲ್ರೆಡಿ ಮೊಬೈಲ್ ಇದೆ ನಂದು. ಒಂದು ವರ್ಷಕ್ಕಿಂತ ಮುಂಚೆ ನಾನೊಂದು 32,000 ಕೊಟ್ಟು ಮೊಬೈಲ್ ತಗೊಂಡಿದ್ದೆ. ಬಟ್ ಅದರಲ್ಲಿ ಏನಂದರೆ ನನಗೆ ಜಾಸ್ತಿ ವೀಡಿಯೋಸ್ ಎಲ್ಲ ರೆಕಾರ್ಡ್ ಮಾಡಿ ಇಡ್ಲಿಕ್ಕಾಗತ್ತೆ, ಬಟ್ ಎಡಿಟಿಂಗ್ ಮಾಡಲಿಕ್ಕೆ ನನಗೆ ಅಲ್ಲಿ ಸ್ಟೋರೇಜ್ ಪ್ರಾಬ್ಲಮ್ ಆಗ್ತಿತ್ತು. ಮತ್ತು ಸ್ವಲ್ಪ ದೊಡ್ಡ ಸ್ಕ್ರೀನ್ ಬೇಕು ಅಂತಲೇ ಇತ್ತು ಆನ್ಲೈನ್ ಕ್ಲಾಸಲ್ಲೆಲ್ಲ ಮಾಡಲಿಕ್ಕೆ. ಸೊ ಅದಕ್ಕೋಸ್ಕರ ನಾನು ಈ ಟ್ಯಾಬ್ ತಗೊಂಡೆ, ಆಯಿತಾ? ನನ್ನ ಹಸ್ಬೆಂಡ್ ಕೊಟ್ಟರು. 33,300ಗೆ ನಾನು ಈ ಟ್ಯಾಬ್ purchase ಮಾಡಿದೆ. ಸೊ ನಾನು ಇದರ ಯಾಕೆ ನಿಮ್ಮ ಹತ್ರ ಹೇಳೋದಂದರೆ, ಇದೆಲ್ಲ purchase ಮಾಡಿದ್ದು ನಾನಂದರೆ ಮೊಬೈಲ್ purchase ಆಗಲಿ, ಯಾವುದೇ ನಾನು ಮಾಡಿದರು ನಂದು ಆರಿ ವರ್ಕ್ ಪೇಮೆಂಟಲ್ಲಿ ನಾನು ಮಾಡೋದು ಎಲ್ಲ. ಬಟ್ ಈ ಟೈಮ್ ನನ್ನ ಹಸ್ಬೆಂಡ್ ನನಗೆ ಈ ಅಮೌಂಟಲ್ಲಿ ಇದು ತೆಗೆದುಕೊಟ್ಟಿದ್ದಾರೆ. ಬಟ್ ನಾನು ಕೊಡ್ತೇನೆ, ನನ್ನ ಹತ್ರ ಆಗುವಾಗ ನಾನು ರಿಟರ್ನ್ ಕೊಡ್ತೇನೆ. ಬಟ್ ಅವರದ್ದು ಕೂಡ ಪೇಮೆಂಟ್ ಸೇವಿಂಗ್ಸ್ ಪೇಮೆಂಟ್ ಅಲ್ವಾ? ಸೊ ನನಗೆ ಬಿಸ್ನೆಸ್ ಬರುವಾಗ ಬರುವಾಗ ನಾನು ಕೊಡ್ತೇನೆ. ಬಟ್ ನನಗೆ ಒನ್ ಟೈಮಿಗೆ ಲೋನ್ ಬೇಡ, ಬೇರೆ ಕಡೆದ್ದು ಲೋನ್ ಬೇಡ, ಅಂದರೆ ಸುಮ್ಮನೆ ಮಂತ್ಲಿ ಮಂತ್ಲಿ ಒಂದು ಟೆನ್ಷನ್ ಆಗುತ್ತೆ, ಬೇಡ ಅಂತ ಹೇಳಿ ಹಸ್ಬೆಂಡ್ ಕೊಟ್ಟರು. ಸೊ ಹಾಗಾಗಿ ನಾನು ಇದನ್ನು ತಗೊಂಡೆ. ಅಂದರೆ ಏನಂದರೆ, ನಾವು ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡ್ತಿದ್ದೀವಿ ಅಂದರೆ ನಮಗೊಂದು ಧೈರ್ಯ ಇರುತ್ತೆ, ತೆಗಿಬೋದು, ಕಟ್ಬೋದು ಹಾಗೆ, ಆಯಿತಾ? ನಾವು ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡ್ರೆ ಏನಾಗುತ್ತೆ ಅಂದರೆ, ಸುಮ್ಮನೆ ದಿನನೇ ಹೋಗುದಲ್ಲದೆ ನಮ್ಮ life ಏನು ಉದ್ಧಾರ ಆಗಲ್ಲ. ನಾವು ಹೇಗಿರ್ತೇವೆ ಹಾಗೇನೇ ಇರ್ತೇವೆ ಅಲ್ವಾ? ಸೊ ಹಾಗಾಗಿ ನಾನು ಹೇಳೋದು, ನೀವು ಯಾವುದೇ ಬಿಸ್ನೆಸ್ ಮಾಡಲಿ, ಯಾವುದೇ ಮಾಡಿ, ಆರಿ ವರ್ಕ್ ಕಲೀರಿ ಅಥವಾ ಬೇರೆ ಟೈಲರಿಂಗ್ ಮಾಡಿ, ಯಾವುದೇ ಮಾಡಿ, ಬಟ್ ಹೆಣ್ಮಕ್ಳು ಮನೆಯಲ್ಲಿ ಕೂತ್ಕೊಳ್ಬಾರ್ದು. ಕೂತ್ಕೊಂಡ್ರು ಏನಾದರೂ ಒಂದು ನಿಮ್ಮ ಖರ್ಚಿಗೆ ಅಥವಾ ನಿಮ್ಮ ಬದುಕು ಒಂದು ಉದ್ಧಾರ ಆಗಲಿಕ್ಕೆ ಏನಾದರೂ ಒಂದು ನೀವು ಪ್ರಯತ್ನ ಪಡಬೇಕು. ಏನೋ ಸ್ವಲ್ಪ ಸ್ವಲ್ಪ ಅಮೌಂಟ್ ಆದರೂ ಪರವಾಗಿಲ್ಲ ಸ್ಟಾರ್ಟಿಂಗ್, ಬಟ್ ನೀವು ಮಾಡಿ. ಅಂದರೆ ನಿಮಗೆ ವರ್ಷ ಹೋದ ಹೋದಾಗೆ ನಿಮಗೆ ಸ್ವಲ್ಪ ಸ್ವಲ್ಪ grow ಆಗುತ್ತೆ ನಿಮ್ಮ life. ಸೊ ಹಾಗಾಗಿ ನಾನು ಹೆಣ್ಮಕ್ಳಿಗೆ ಏನು ಹೇಳ್ತೇನೆ ಅಂದರೆ, ಮನೆಯಲ್ಲಿ ಕೂತ್ಕೊಂಡ್ರು ಈಗ ಆನ್ಲೈನಲ್ಲಿ ಎಲ್ಲ ಕ್ಲಾಸಸ್ಸು ಅದು ಇದು ಎಲ್ಲ ನಡೀತಿದೆ, ಬೇರೆ ಬೇರೆ ಕ್ಲಾಸಸ್ಸು ನಡೀತಿದೆ. ನಿಮಗೆ ಇದೇ ಕ್ಲಾಸಿಗೆ ಸೇರಿ ಇವರ ಹತ್ರನೇ ಸೇರಿ ಅಂತ ಹೇಳೋದಲ್ಲ. ಸೊ ನಿಮ್ಗೆ ಯಾರಿಗೆ ಇಷ್ಟವಾಗುತ್ತೆ, ಯಾರಲ್ಲಿ ಕಮ್ಮಿ ಅಮೌಂಟಿಗೆ ಆನ್ಲೈನ್ ಕ್ಲಾಸ್ ಮಾಡ್ತಾರೆ ಅವರಿಗೆ ಸೇರಿ. ಬಟ್ ನಿಮ್ಮ life ಸ್ವಲ್ಪ ಚೇಂಜ್ ಆಗಲಿ. ನೀವು ಬೇರೆಯವರನ್ನು ನೋಡಿ ತುಂಬ ಬೇಜಾರಾಗೋದಕ್ಕಿಂತ ನೀವು ನಿಮ್ಮದು ಒಂದು ಏನಾದರೂ ಒಂದು, ಒಬ್ಬರು ಹೇಳ್ತಾರೆ ನೋಡಿ, ಅವರು ಹಾಗೆ ಮಾಡಿದ್ದಾರೆ, ಇವರು ಹೀಗೆ ಮಾಡಿ, ನೀನೇನು ಮನೆಯಲ್ಲೇ ಕೂತಿದ್ದೆ ಅಂತ ಅದು ಹೇಳೋದಕ್ಕಿಂತ ಬೇರೆಯವರು ನಿಮಗೆ ನಿಮ್ಮನ್ನು ಹೇಳಬೇಕು. ಅಂದರೆ ನೋಡು ಅವರೆಷ್ಟು ಬಿಸ್ನೆಸ್ ಮಾಡ್ತಿದ್ದಾರೆ, ಎಷ್ಟು ವರ್ಕ್ ಮಾಡ್ತಿದ್ದಾರೆ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಅದೆಲ್ಲ ಹೇಳಿದರೆ ನಿಮಗೂ ಒಂದು ಲೈಫಲ್ಲಿ ಏನಾದರೂ ಮಾಡುವಂತ ಆಗುತ್ತೆ. ಸೊ ಹಾಗಾಗಿ ನಾನು ಹೇಳೋದು, ಏನಾದರೂ ಒಂದು ಮಾಡಿ ಹೆಣ್ಮಕ್ಳು, ಆಯಿತಾ? ಇದೆಲ್ಲ ತೆಗೆಯೋದು ಈಗ ನಾನು ಮೊದಲೆಲ್ಲ ನನ್ನ ಹತ್ರ ಒಂದು 1000 1200 ಇದು ಫೋನ್ ಇತ್ತು ಒಂದು 5 ಇಯರ್ಸ್ ಬ್ಯಾಕ್, ಆಯಿತಾ? ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಯೂಸ್ ಮಾಡ್ತಿದ್ದದ್ದು ನಾನು. ಬಟ್ ನಾನು ಈ ಆರಿ ವರ್ಕ್ ಬಿಸ್ನೆಸ್ಸಿಗೆ ಬಂದ ಮೇಲೆ ನನ್ನ life ಕಂಪ್ಲೀಟ್ ಚೇಂಜ್ ಆಗಿದೆ. ಯಾಕಂದರೆ ನಾನು ಅಷ್ಟು ಹಾರ್ಡ್ ವರ್ಕ್ ಮಾಡ್ತೇನೆ. ನಾನು ನಿಮ್ಮ ಹತ್ರ ಕೂಡ ಹೇಳೋದು, ಈಗ ಟ್ರೆಂಡಿಂಗಲ್ಲಿ ಯಾವುದು ಬಿಸ್ನೆಸ್ ನಡೀತಿದೆ ಅದನ್ನು ಕಲೀರಿ, ಅದನ್ನು ಮಾಡಿ. Okay, thank you.